ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಧನಮ್ಮ. ಇವತ್ತಿನ ದಿನ ವಿಜಯಪುರ ಬಂದ್ಗೆ ಕರೆ ನೀಡಲಾಗಿದೆ. ಹಲವು ದಲಿತ ಪರ ಸಂಘಟನೆಗಳ ಜೊತೆಗೆ ಇನ್ನು ಹಲವಾರು ಸಂಘಟನೆಗಳು ಸೇರಿಕೊಂಡು ಇವತ್ತು ವಿಜಯಪುರ ಬಂದ್ಗೆ ಕರೆ ನೀಡಲಾಗಿದೆ. ಯಾವ ಕಾರಣಕ್ಕೆ ಅಂತೀರಾ? ನ್ಯಾಯಾಧೀಶ ಗವಾಯಿರವರ ಮೇಲೆ ಏನು ಶೂ ಹಲ್ಲೆ ಆಗಿದೆ, ಅದನ್ನ ಖಂಡಿಸಿ ಇವತ್ತು ವಿಜಯಪುರ ಬಂದ್ಗೆ ಕರೆ ನೀಡಿದ್ದಾರೆ. ಇಲ್ಲಿಯ ಅಂಗಡಿ ಮುಂಗಟ್ಟುಗಳು ಹಾಗೆ ವ್ಯಾಪಾರಸ್ಥರು ಈ ಕರೆಗೆ, ಈ ಬಂದ್ಗೆ ಸಂಪೂರ್ಣ ಬೆಂಬಲ ಸೂಚಿಸಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹತ್ತು ಸಾವಿರಕ್ಕೂ ಅಧಿಕ ಜನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸಿದ್ದೇಶ್ವರ್ ದೇವಸ್ಥಾನದಿಂದ ಹೃದಯ ಭಾಗ ಗಾಂಧಿ ಚೌಕ್ ವರೆಗೆ ತಲುಪಿ, ಅಲ್ಲಿಂದ ಅಂಬೇಡ್ಕರ್ ಸರ್ಕಲ್ ವರೆಗೆ ತಲುಪಿ ಅಲ್ಲಿ ಸ್ಟೇಜ್ ಕಾರ್ಯಕ್ರಮ ಏರ್ಪಾಡು ಮಾಡಲಾಗಿತ್ತು. ಅಲ್ಲಿ ಹಲವಾರು ಗಣ್ಯರು ಆಮೇಲೆ ಹಲವಾರು ಸಂಘಟನೆಗಳ ಮುಖ್ಯಸ್ಥರು ಮಾತನಾಡಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ನಾನು ಧನಮ್ಮ.
ಇವತ್ತು ವಿಜಯಪುರ ಸಂಪೂರ್ಣ ಬಂದ್ ಆಗಿದೆ. ಇವತ್ತು ಬರೀ ದಲಿತ ಸಮಾಜ ಅಷ್ಟೇ ಅಲ್ಲ, ವಿಜಯಪುರ ಜಿಲ್ಲೆ ಎಲ್ಲಾ ಸಮಾಜ, ಹಿಂದೂ, ಮುಸ್ಲಿಂ ಮತ್ತು ಅನ್ಯ ಜಾತಿಯವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ವ್ಯಾಪಾರಸ್ಥರು ಎಲ್ಲರೂ ತಮ್ಮ ಸಂಪೂರ್ಣ ಬೆಂಬಲ ಈ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ.
ಎಷ್ಟು ಜನ ಭಾಗಿಯಾಗಿದ್ದಾರೆ?
ಇವಾಗ ಏನ್ ಮೇಲೆ ಗೊತ್ತಾಗತ್ತೆ, ಹಳ್ಳಿಯಿಂದ ಜನ ಬರ್ಬೇಕಲ್ರಿ. ಸುಮಾರು ಸಾವಿರ ಅಥವಾ ಲಕ್ಷ ಜಮ ಆಗ್ಬೋದು.
ಎಷ್ಟು ಸಂಘಟನೆಗಳು ಈ
ಟೋಟಲಿ ದಲಿತ ಸಂಘಟನೆ, ಐಂದ ಸಂಘಟನೆ, ಎಲ್ಲ ಸಂಘಟನೆ ಎಲ್ಲ ಸಂಘಟನೆ ಸಪೋರ್ಟ್ ಮಾಡಿದ್ದಾರೆ.
ರ್ಯಾಲಿ ಎಲ್ಲಿಂದ ಎಲ್ಲಿಗೆ?
ಸಿದ್ದೇಶ್ವರ ಗುಡಿಯಿಂದ ಅಂಬೇಡ್ಕರ್ ಸರ್ಕಲ್.
ಆಮೇಲೆ ಈ ಹೋರಾಟ ಈ ಹೋರಾಟ ಆಮೇಲೆ ಬಿಜಾಪುರ ಬಂದ್
ಏನೇನ್ರಿ?
ಈ ಹೋರಾಟದ್ದು ಆಮೇಲೆ ಈ ಏನ್ ಪ್ರತಿಭಟನೆ ಮಾಡಿದ್ರಿ, ಆಮೇಲೆ ಬಿಜಾಪುರ ಬಂದ್ ಮಾಡಿದ್ರಲ್ಲ, ಇದ್ರದ್ದು ಬಿಸಿ ಅಂದ್ರೆ ಈಗ ನ್ಯಾಯವಾದಿ ಮೇಲೆ ಹಲ್ಲೆ ಮಾಡಿದಾರ, ಅವ್ರಿಗೆ ಭರವಸೆ ಆಗುತ್ತಾ?
ಹ್ಮ್ ಹ್ಮ್ ಹ್ಮ್
ಅವ್ರ ಬಿಸಿಯನ್ನು ಸರ್ಕಾರ ತಲುಪುತ್ತಾ?
ಬಿಸಿ ತರ್ಸೋ ತರ್ಸೂರಿ. ಸರ್ಕಾರಕ್ಕಿಂತ ಏನೈತಿ, ಕೆಲವೊಂದು ಹಿಂದೂ ಸಂಘಟನೆ, ಆರ್ ಎಸ್ ಎಸ್, ಬಜರಂಗ ದಳ, ಇವು ಸಂಘಟನೆಗೆ ಬಿಸಿ ಮುಟ್ಸೋದು ನಮಗೆ ಇಂಪಾರ್ಟೆಂಟ್ ಐತಿ. ಕಾಂಗ್ರೆಸ್ ಸರ್ಕಾರಕ್ಕಿಂತ ಏನೈತಿ, ಬಿಜೆಪಿ ಕೇಂದ್ರ ಸರ್ಕಾರದಿಂದ ಇವತ್ತು ಎಷ್ಟೋ ನಮ್ದು ಸಮುದಾಯದ ಮೇಲೆ ಹಲ್ಲೆ ಆಗೋದು, ಅತ್ಯಾಚಾರ ಆಗೋದು. ಆನಂತರ ಒಬ್ಬ ಆರ್ ಎಸ್ ಎಸ್ ನ ಕಾರ್ಯಕರ್ತ ಒಬ್ಬ ನ್ಯಾಯಾಧೀಶರ ಮೇಲೆ ಇಶ್ಯೂ ಎಸಿತಾನಂದ್ರ ಅದು ಕುರ್ಚಿಗಿಂತ ಇಂಪಾರ್ಟೆಂಟ್ ಅವ್ರು ಏನೈತಿ, ಈ ಕೆಳ ಜಾತಿಯವರು ಆ ಚೇರ್ ಮೇಲೆ ಕೂಡಬಾರ್ದು ಅಂತ ಒಂದ್ ತಲೆಯಲ್ಲಿ ಏನಾದ್ರು ಅವ್ರಿಗೆ ಒಂದ್ ಏನಂತಾರೆ ಡೌಟ್ ಐತಿ. ಇಂಥವ್ರು ಕೂಡಬಾರ್ದು, ಇಂಥವ್ರು ನಮ್ಮನ್ನ ಗುಲಾಮಗಿರಿ ಮಾಡ್ಬೇಕು, ಇವ್ರು ದೊಡ್ಡ ಪೋಸ್ಟ್ ಅಲ್ಲಿ ಕೂಡಬಾರ್ದು ಅನ್ನೋದು ಒಂದು ಮನಸ್ಥಿತಿ ಅವ್ರು ಏನಾದ್ರು ಕೆಟ್ಟ ಮನಸ್ಥಿತಿ ಐತಿ.
ಅಂದ್ರೆ ಆರ್ ಎಸ್ ಎಸ್ ನೇರವಾಗಿ ಇದ್ರೊಳಗ್ ಭಾಗಿಯಾಗುತ್ತೆ.
ಹೌದು, ನೋಡಲ್ರಿ ಮೇಡಮ್, ಇವಾಗ ಇಷ್ಟೆಲ್ಲಾ ಇಡೀ ದೇಶ ತುಂಬಾ ಇಷ್ಟೆಲ್ಲಾ ಹೋರಾಟ ಮಾಡತ್ತೀವಿ, ಧರಣಿ ಮಾಡತ್ತಂದ್ರ ಒಬ್ಬ R S R S S ಕಾರ್ಯಕರ್ತ ಇದ್ರ ಪರವಾಗಿ ಯಾರೋ ಒಬ್ರು ಮಾತಾಡ್ತಾ ಇಲ್ಲ, ಯಾರು ಧ್ವನಿ ಎತ್ತಾ ಇಲ್ಲ. ನೇರವಾಗಿ ನಾವು ಆರ್ ಎಸ್ ಎಸ್ ಮೇಲೆ ನೇರ- ನೇರವಾಗಿ ಆರೋಪ ಮಾಡ್ತೀವಿ.